ಇವತ್ತಿನ ವಿಡಿಯೋದಲ್ಲಿ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವರ ಮಹಾತ್ಮೆ ಬಗ್ಗೆ ತಿಳಿಸ್ತಾ ಇದ್ದೀನಿ. ಶ್ರೀ ಸ್ಕಾಂದ ಪುರಾಣದ ಸನತ್ಕುಮಾರ ಸಂಹಿತೆಯಲ್ಲಿ ಸಂಹಾದ್ರಿ ಖಂಡದ ತೀರ್ಥಕ್ಷೇತ್ರ ಮಹಿಮಾ ನಿರೂಪಣದೊಳಗೆ ಶ್ರೀ ಸುಬ್ರಹ್ಮಣ್ಯ ಕ್ಷೇತ್ರ ವರ್ಣನೆಯು ಪ್ರಸಿದ್ಧವಾಗಿದೆ. ಈ ಕ್ಷೇತ್ರವು ಧಾರಾ ನದಿಯ ತೀರದಲ್ಲಿರುವುದು. ಈ ಧಾರಾ ನದಿಯು ಕುಮಾರ ಪರ್ವತದಲ್ಲಿ ಹುಟ್ಟಿ ಸಮುದ್ರ ಗಾಮಿನಿಯಾಗಿರುವುದು. ಇದಕ್ಕೆ ಕುಮಾರಧಾರ ಎಂತಲೂ ರೂಢಿಯಾಗಿದೆ. ಈ ದಿವ್ಯ ಕ್ಷೇತ್ರದಲ್ಲಿ ಷಣ್ಮುಖ ಸ್ವಾಮಿಯು ವಾಸ ಮಾಡುವುದಕ್ಕೆ ಈ ತೀರ್ಥವನ್ನು ನಿರ್ಮಿಸಿದನೆಂದು ಪ್ರಸಿದ್ಧಿ ಇದೆ. ಮತ್ತು ತಾರಕಾದಿ ಮಹಾಸುರರನ್ನು ನಿಗ್ರಹಿಸಿ ತನ್ನ ಶಕ್ತ್ಯಾಯುಧದ ಧಾರೆಯನ್ನು ಈ ತೀರ್ಥದಲ್ಲಿ ತೊಳೆದುದರಿಂದ ಇದಕ್ಕೆ ಧಾರಾ ತೀರ್ಥವೆಂಬ ಹೆಸರು ಬಂದಿತೆಂದು ಇತಿಹಾಸವಿರುವುದು. ಈ ನದಿಯು ಸುಬ್ರಹ್ಮಣ್ಯ ಕ್ಷೇತ್ರದ ಬಹಿರ್ದ್ವಾರದಲ್ಲಿ ಪ್ರವಹಿಸುತ್ತಿದೆ. ನದಿಯ ಎರಡೂ ದಡಗಳು ದಟ್ಟವಾಗಿ ಬೆಳೆದಿರುವ ಹುಂಗೋಚುಲುಗಳಲ್ಲಿ ಹಾರಾಡುವ ಭೃಂಗಗಳಿಂದಲೂ ಹಂಸ, ಕೋಕಿಲ ಮೊದಲಾದ ಪಕ್ಷಿಗಳ ಮಧುರ ಧ್ವನಿಯಿಂದಲೂ ಹಲಸು, ತೆಂಗು, ಅಡಿಕೆ, ಬಾಳೆ ಮುಂತಾದ ಗಿಡಗಳಿಂದಲೂ ಜನರಿಗೆ ಅತ್ಯಾನಂದವನ್ನುಂಟು ಮಾಡುತ್ತಿರುವುದು. ಪ್ರಕೃತಿ ಸೌಂದರ್ಯಕ್ಕೆ ತವರು ಮನೆಯಂತಿರುವ ಶೈಲಮಾಲೆಗಳಿಂದಲೂ ಕೋಡುಗಲ್ಲುಗಳಿಂದ ಹಾರಿ ಹರಿಯುತ್ತಿರುವ ಬೆಟ್ಟ ಚಿಲುಮೆಗಳಿಂದಲೂ ಗುಡ್ಡದ ಕಿಬ್ಬದಿಯಲ್ಲಿರುವ ಹಳ್ಳಿಗಳಿಂದಲೂ ಸೊಂಪಾಗಿ ಬೆಳೆದಿರುವ ತೋಟ ತುಡಿಕೆಗಳಿಂದಲೂ ಬೆಳೆ ಬೆಳೆದು ಬಾಗಿರುವ ಕಬ್ಬು ಭತ್ತಗಳ ಹೊಲಗದ್ದೆಗಳಿಂದಲೂ ಮನೋಹರವಾದ ಈ ಕ್ಷೇತ್ರದಲ್ಲಿ ಬ್ರಾಹ್ಮಣ ಗ್ರಹಾರಗಳ ವೇದಘೋಷಗಳು, ಅಗ್ನಿಹೋತ್ರ ಧೂಮಗಳು, ಮಹಾಮುನಿಗಳ ಆಶ್ರಮಗಳು, ತಪಸ್ಸಿದ್ಧಿಯ ಸ್ಥಳಗಳು ಹೇರಳವಾಗಿರುವುದರಿಂದ ಇದೇ ಭೂಕೈಲಾಸವೆಂದೆಣಿಸಿ ಕುಮಾರಸ್ವಾಮಿಯು ಸರ್ಪರಾಜನಾದ ವಾಸುಕಿಯಿಂದ ಸಮೇತನಾಗಿ ವಾಸ ಮಾಡಿದ್ದಾನೆಂಬುದು ಉತ್ಪ್ರೇಕ್ಷೆಯಲ್ಲ. ಈ ಕ್ಷೇತ್ರದಲ್ಲಿ ಅನೇಕರು ಮಂತ್ರಸಿದ್ಧಿ, ತಪಸ್ಸಿದ್ಧಿಗಳನ್ನು ಹೊಂದಿರುವುದು, ಕ್ಷೇತ್ರ ದರ್ಶನದಿಂದಲೇ ಅಸಾಧ್ಯ ರೋಗ ಪೀಡಿತರಾದವರು ಆರೋಗ್ಯ ದೃಢಕಾಯರಾಗಿರುವುದು, ಕುಮಾರಸ್ವಾಮಿಯ ಸೇವೆಯಿಂದ ಸಕಲಾಭೀಷ್ಟ ಸಿದ್ಧಿಯನ್ನು ಹೊಂದಿರುವುದು, ಶಾಪ ಪೀಡಿತರಾದವರು ಈ ಕ್ಷೇತ್ರ ಯಾತ್ರೆಯಿಂದ ಮುಕ್ತ ಶಾಪರಾದ ವಿಷಯಗಳು ಸಹ್ಯಾದ್ರಿ ಖಂಡದಲ್ಲಿ ಬಹುವಾಗಿ ವರ್ಣಿಸಲ್ಪಟ್ಟಿವೆ. ಈಗಲೂ ದಕ್ಷಿಣೋತ್ತರ ದೇಶದ ಸಮಸ್ತ ಜನರು ಯಾತ್ರಾರ್ಥಿಗಳಾಗಿ ಈ ಕ್ಷೇತ್ರಕ್ಕೆ ಬರುವುದು ನಿತ್ಯ ಘಟ್ಟಲೆಯಾಗಿದೆ. ಇಂತಹ ಮಹಾಮಹಿಮಾನ್ವಿತವಾದ ಕ್ಷೇತ್ರ ಮಹಾತ್ಮವನ್ನು ಪುರಾಣ ಪ್ರಸಿದ್ಧವಾದ ಕೆಲವು ಇತಿಹಾಸಗಳಿಂದ ಪ್ರಸಿದ್ಧಿಪಡಿಸುತ್ತವೆ. ಇದಿಷ್ಟು ಕೂಡ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವರ ಮಹಾತ್ಮೆ.